ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಅರಮನೆಗೆ ಬಂದ ಕುಂಭಕರ್ಣನಿಗೆ ರಾಮನಿಂದ ಉಂಟಾಗಿರುವ ಭಯವನ್ನು ತಿಳಿಯಪಡಿಸಿ ಶತ್ರು ಸೈನ್ಯವನ್ನು ವಿನಾಶಗೊಳಿಸಲು ಪ್ರೇರಿಸಿದುದು ಎಂಬ 62ನೆಯ ಸರ್ಗಕ್ಕೆ ಸ್ವಾಗತ. ಸತು ರಾಕ್ಷಸ ಶಾರ್ದೂಲೋ ನಿದ್ರಾ ಮದ ಸಮಾಕುಲಃ ರಾಜಮಾರ್ಗಂ ಶ್ರಿಯಾ ಜುಷ್ಟಂ ಯಯೋ ವಿಪುಲ ವಿಕ್ರಮಃ. ಅತುಲ ಪರಾಕ್ರಮಿಯಾದ ರಾಕ್ಷಸ ಶ್ರೇಷ್ಠನಾದ ಕುಂಭಕರ್ಣನು ನಿದ್ರೆಯಿಂದಲೋ ಮದದಿಂದಲೋ ಉನ್ಮತ್ತನಾಗಿ ಸಂಪದ್ಯುಕ್ತವಾಗಿದ್ದ ರಾಜಮಾರ್ಗದಲ್ಲಿ ಹೋಗುತ್ತಿದ್ದನು. ಶತ್ರುಗಳಿಂದ ಜಯಿಸಲು ಅಸಾಧ್ಯನಾಗಿದ್ದ ರಾವಣಾನುಜನು ಸಾವಿರಾರು ರಾಕ್ಷಸರಿಂದ ಪರಿವೃತನಾಗಿ ಹೋಗುತ್ತಿದ್ದನು. ಮನೆಯಲ್ಲಿದ್ದ ಮೇಲ್ಛಾವಣಿಗಳಲ್ಲಿ ಪುರುಷರು ಸ್ತ್ರೀಯರು ನಿಂತು ಅವನ ಮೇಲೆ ಪುಷ್ಪಗಳ ಮಳೆಗರೆಯುತ್ತಿದ್ದರು. ಸುವರ್ಣಮಯವಾದ ಬಲಗಳಿಂದ ಸಮಾವೃತವಾಗಿದ್ದು ಸೂರ್ಯನಂತೆ ಪ್ರಭೆಯಿಂದ ಬೆಳಗುತ್ತಿದ್ದ ವಿಶಾಲವಾಗಿಯೂ ಮತ್ತು ಸುಂದರವಾಗಿಯೂ ಇದ್ದ ರಾಕ್ಷಸ ರಾಜನಾದ ರಾವಣನ ಅರಮನೆಯನ್ನು ಕುಂಭಕರ್ಣನು ನೋಡಿದನು. ಸೂರ್ಯನು ಮೇಘಮಂಡಲವನ್ನು ಪ್ರವೇಶಿಸುವಂತೆ ಕುಂಭಕರ್ಣನು ರಾವಣನ ಅರಮನೆಯನ್ನು ಪ್ರವೇಶಿಸಿದನು. ದೂರದಲ್ಲಿ ಆಸನದಲ್ಲಿ ಕುಳಿತಿದ್ದ ಅಗ್ರಜನಾದ ರಾವಣನನ್ನು ಶಕ್ರನು ಪದ್ಮಾಸನದಲ್ಲಿ ಕುಳಿತಿರುವ ಬ್ರಹ್ಮನನ್ನು ಸಂದರ್ಶಿಸುವಂತೆ ಸಂದರ್ಶಿಸಿದನು. ರಾಕ್ಷಸರ ಗಣಗಳಿಂದ ಕೂಡಿದ್ದ ಅಣ್ಣನ ಅರಮನೆಗೆ ಹೋಗುತ್ತಾ ಕುಂಭಕರ್ಣನು ತನ್ನ ಪಾದನ್ಯಾಸಗಳಿಂದ ಭೂಮಿಯನ್ನೇ ನಡುಗಿಸುತ್ತಾ ಅರಮನೆಯನ್ನು ಪ್ರವೇಶಿಸಿ ಮುಂದೆ ಒಳಗಿನ ಕಕ್ಷೆಯನ್ನು ಪ್ರವೇಶಿಸಿ ಉದ್ವಿಗ್ನನಾಗಿ ಪುಷ್ಪಕ ವಿಮಾನದಲ್ಲಿ ಕುಳಿತಿದ್ದ ಅಣ್ಣನಾದ ಮತ್ತು ಗುರುವಾದ ರಾವಣನನ್ನು ನೋಡಿದನು. ತಮ್ಮನು ತನ್ನ ಸಮೀಪದಲ್ಲಿ ನಿಂತಿರುವುದನ್ನು ನೋಡಿದೊಡನೆಯೇ ದಶಗ್ರೀವನು ಪರಮ ಹೃಷ್ಟನಾಗಿ ಶೀಘ್ರವಾಗಿ ಮೇಲೆದ್ದು ಅವನನ್ನು ತನ್ನ ಸಮೀಪಕ್ಕೆ ಬರುವಂತೆ ಹೇಳಿದನು. ಕುಂಭಕರ್ಣನು ರಾವಣನ ಬಳಿಗೆ ಹೋಗಿ ಪರ್ಯಂಕದಲ್ಲಿ ಕುಳಿತಿದ್ದ ರಾವಣ ಅಣ್ಣನ ಕಾಲುಗಳಿಗೆ ನಮಸ್ಕರಿಸಿ, ನನ್ನಿಂದ ಏನಾಗಬೇಕಾಗಿರುವುದಣ್ಣ ಎಂದು ಪ್ರಶ್ನಿಸಿದನು. ರಾವಣನು ನೆಗೆದು ಮುಂದೆ ಬಂದು ಕುಂಭಕರ್ಣನನ್ನು ಬಾಚಿ ತಬ್ಬಿಕೊಂಡನು. ಹಾಗೆ ಆಲಂಗಿಸಿದ ರಾವಣನಿಗೆ ಕುಂಭಕರ್ಣನು ಯಥಾನುಕ್ರಮವಾಗಿ ಅಭಿನಂದಿಸಿದನು. ಅನಂತರ ಕುಂಭಕರ್ಣನು ದಿವ್ಯವಾದ ಮತ್ತು ಮಂಗಳಕರವಾದ ಸಿಂಹಾಸನದಲ್ಲಿ ಕುಳಿತು ಕೋಪದಿಂದ ಕೆಂಗಣ್ಣನಾಗಿ ರಾವಣನಿಗೆ ಹೇಳಿದನು. ಕಿಮರ್ಥ ಮಹಮಾದ್ರತ್ಯ ತ್ವಯಾ ರಾಜನ್ ವಿಬೋಧಿತಃ ಶಂಸ ಕಸ್ಮಾತ್ ಭಯಂ ತೇಸ್ತಿ ಕೋದ್ಯ ಪ್ರೇತೋ ಭವಿಷ್ಯತಿ. ಮಹಾರಾಜ, ಯಾವ ಕಾರಣದಿಂದ ನೀನು ಬಲಾತ್ಕಾರವಾಗಿ ನನ್ನನ್ನು ಎಚ್ಚರಗೊಳಿಸಿದೆ? ನಿನಗೆ ಯಾರಿಂದ ಭಯವುಂಟಾಗಿದೆ ಎಂಬುದನ್ನು ಹೇಳು. ಯಾವನೀಗ ಪ್ರೇತನಾಗಲು ಸಿದ್ಧನಾಗಿದ್ದಾನೆ. ಕ್ರುದ್ಧನಾಗಿ ಕುಳಿತಿದ್ದ ತನ್ನ ತಮ್ಮನಾದ ಕುಂಭಕರ್ಣನಿಗೆ ರೋಷದಿಂದ ಎರಡು ಕಣ್ಣುಗಳನ್ನು ತಿರುಗಿಸುತ್ತಾ ರಾವಣನು ಹೇಳಿದನು, ಮಹಾಬಲನೆ, ನೀನು ಮಲಗಿ ಬಹಳ ಕಾಲವೂ ಕಳೆದು ಹೋಗಿದೆ. ಆದುದರಿಂದ ರಾಮನಿಂದ ನನಗೆ ಪ್ರಾಪ್ತವಾಗಿರುವ ಭಯವು ನಿನಗೆ ತಿಳಿದಿಲ್ಲ. ದಶರಥನ ಮಗನಾದ ಬಲಿಷ್ಠನಾದ ರಾಮನು ಸುಗ್ರೀವನೊಡನೆ ಅಪಾರವಾದ ಸಮುದ್ರವನ್ನು ದಾಟಿ ಇಲ್ಲಿಗೆ ಬಂದು ನಮ್ಮ ಬುಡವನ್ನೇ ಅಲುಗಾಡಿಸುತ್ತಿದ್ದಾನೆ. ನೋಡು ಕುಂಭಕರ್ಣ, ಸೇತುವಿನ ಮೂಲಕವಾಗಿ ಲಂಕಾಪಟ್ಟಣಕ್ಕೆ ಸುಖವಾಗಿ ಪ್ರವೇಶಿಸಿದ ವಾನರರು ಇಲ್ಲಿರುವ ವನಗಳನ್ನು ಉಪವನಗಳನ್ನು ಸಮುದ್ರಮಯವನ್ನಾಗಿ ಮಾಡಿಬಿಟ್ಟಿದ್ದಾರೆ. ವಾನರಮಯವಾಗಿರುವ ಈ ಪ್ರದೇಶಗಳಿಗೂ ಸಮುದ್ರಕ್ಕೂ ಯಾವ ವ್ಯತ್ಯಾಸವೂ ಕಾಣುತ್ತಿಲ್ಲ. ನಮ್ಮಲ್ಲಿದ್ದ ಮುಖ್ಯ ಮುಖ್ಯರಾದ ರಾಕ್ಷಸರೆಲ್ಲರೂ ಯುದ್ಧದಲ್ಲಿ ಮಡಿದು ಹೋಗಿದ್ದಾರೆ. ಆದರೆ ವಾನರರು ಕ್ಷಯಿಸುತ್ತಿರುವುದನ್ನು ನಾನು ಕಾಣುತ್ತಿಲ್ಲ. ಈ ಹಿಂದೆ ವಾನರರು ಯಾವ ಯುದ್ಧದಲ್ಲಿಯೂ ಪರಾಜಿತರು ಆಗಿರುವುದಿಲ್ಲ. ಮಹಾಬಲಿಯೇ, ಈ ಸಮಯದಲ್ಲಿ ನಮಗೆ ಈ ವಿಧವಾದ ಭಯವುಂಟಾಗಿದೆ. ನಮ್ಮೆಲ್ಲರನ್ನೂ ನೀನೇ ರಕ್ಷಿಸಬೇಕು. ಇವರೆಲ್ಲರನ್ನೂ ಈಗಲೇ ನೀನು ವಿನಾಶಗೊಳಿಸು. ಈ ಕಾರಣದಿಂದಲೇ ನಿನ್ನನ್ನು ಎಚ್ಚರಗೊಳಿಸಲಾಯಿತು. ತಮ್ಮ, ಈ ಯುದ್ಧದಿಂದಾಗಿ ನಮ್ಮ ಕೋಶವೆಲ್ಲವೂ ಬರಿದಾಗಿ ಹೋಗಿದೆ. ಇದನ್ನು ನೀನು ಗಮನಿಸಿ ಬಾಲಕರು ಮತ್ತು ವೃದ್ಧರೇ ಉಳಿದುಕೊಂಡಿರುವ ಈ ಲಂಕಾ ಪಟ್ಟಣವನ್ನು ಸಂರಕ್ಷಿಸು. ನಿನ್ನ ಅಣ್ಣನ ಸಲುವಾಗಿ ಸುದುಷ್ಕರವಾದ ಕಾರ್ಯವನ್ನೇ ಈಗ ನೀನು ಮಾಡಬೇಕಾಗಿದೆ. ಈ ಹಿಂದೆ ನಾನು ಯಾವ ಸಹೋದರನಿಗೂ ಇಂತಹ ಬೇಡಿಕೆಯ ಮಾತನ್ನು ಹೇಳಿರಲಿಲ್ಲ. ಕುಂಭಕರ್ಣ, ನಿನ್ನ ವಿಷಯದಲ್ಲಿ ನನಗೆ ಅಪಾರವಾದ ಸ್ನೇಹವಿದೆ. ಕಾರ್ಯವನ್ನು ಸಿದ್ಧಿಸಿಕೊಡುವೆ ಎಂಬ ಒಳ್ಳೆಯ ಭಾವನೆಯು ನನಗಿದೆ. ಏಕೆಂದರೆ ಹಿಂದೆ ನಡೆದ ಹಲವಾರು ದೇವಾಸುರ ಯುದ್ಧಗಳಲ್ಲಿ ನೀನು ದೇವತೆಗಳನ್ನು ಮತ್ತು ಅಸುರರನ್ನು ಎದುರಿಸಿ ಪರಾಜಯಗೊಳಿಸಿರುವೆ. ಆದುದರಿಂದ ಭಯಂಕರ ಪರಾಕ್ರಮನೇ, ನಿನ್ನ ಸಮಗ್ರವಾದ ವೀರ್ಯ ಪರಾಕ್ರಮಗಳನ್ನು ಅವಲಂಬಿಸಿ ಶತ್ರುಗಳೊಡನೆ ಯುದ್ಧ ಮಾಡು. ಮೂರು ಲೋಕಗಳಲ್ಲಿರುವ ಸಮಸ್ತ ಪ್ರಾಣಿಗಳಲ್ಲಿಯೂ ನಿನಗೆ ಸದೃಶರಾದ ಬಲಿಷ್ಠರು ಯಾರೂ ಇರುವುದಿಲ್ಲ. ರಣಪ್ರಿಯನೇ, ಬಾಂಧವ ಪ್ರಿಯನೇ, ಕುಂಭಕರ್ಣ, ನನಗೆ ಪ್ರಿಯವೋ ಮತ್ತು ಹಿತವೋ ಆಗಿರುವ ಈ ಶ್ರೇಷ್ಠವಾದ ಕಾರ್ಯವನ್ನು ಮಾಡಿಕೊಡು. ಶರತ್ಕಾಲದ ಮೇಘವನ್ನು ಬಿರುಗಾಳಿಯು ಧ್ವಂಸ ಮಾಡಿಬಿಡುವಂತೆ ನಿನ್ನ ತೇಜೋ ಬಲದಿಂದ ಶತ್ರುಗಳ ಸೈನ್ಯವನ್ನು ನಾಶಗೊಳಿಸು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 62ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.